ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ ರೀ.
ನಮಸ್ತೆ ಸರ್.
ಸರ್, ನಮಗೊಂದು ಮಹೀಂದ್ರ ಜೀತೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಗೂಡ್ಸ್ ವೆಹಿಕಲ್ಲು ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತೆ ರೀ ಮಾಡಲ್ ಇದು?
ಮಾಡಲ್ ಇನ್ನೂ 6 ದಿನ ಆಯ್ತು ಸರ್ ತಂದು.
ಗಾಡಿ ತಂದು 6 ದಿವಸ ಆಯ್ತು ರೀ ನೀವು?
ಹಾಂ, 6 ದಿವಸ ಆಗುತ್ತೆ ರೀ.
ಓಕೆ, ಎಷ್ಟು ಆಗೈತೆ ರೀ ಸರ್ ರನ್ನಿಂಗ್ ಎಲ್ಲ ಕಿಲೋಮೀಟ್ರ್ ಓಡಿಸಿರೋದು?
200 ಕಿಲೋಮೀಟ್ರ್ ಆಯ್ತು ಸರ್.
200 ಅಷ್ಟೇ ಓಡಿಸಿರಿ?
ಹಾಂ, ಅಷ್ಟೇ ಓಡಿದೆ ಸರ್.
ಓಕೆ, ಇದು ಗಾಡಿ ತೊಗೊಂಡು ಬಳಕ ನಿಮ್ಮ ಕಡೆಯಿಂದ ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋ ಏನು? ಶೋರೂಮ್ ಪೀಸ್ ಯಾವ ಥರ ಬಂದಿತ್ತು ಅದೇ ಥರ ಇಟ್ಟಿರಿ?
ಅದೇ ಥರ ಇದೆ ಸರ್, ಏನೂ ಮಾಡಿಸಿಲ್ಲ ಸರ್.
ಈಗ ಹುಡ್ಡಾದು ಏನೂ ಕಟ್ಟಿಲ್ಲ ರೀ ನೀವು?
ಇನ್ನೂ ಇಲ್ಲ ಸರ್.
ಓಕೆ, ಇದು ಡೀಸೆಲ್ ಉಂಟು ರೀ ಸರ್?
ಹಾಂ, ಡೀಸೆಲ್ ಗಾಡಿ ಸರ್.
ಏನು ಬರ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು?
30 ಬರುತ್ತೆ ಸರ್.
ಓಕೆ, ಎಷ್ಟು ಸ್ಪೀಡ್ ಬರ್ತೈತೆ ಸರ್ ತೊಟ್ಟಿ ಎಲ್ಲ?
7.5 ಫೀಟ್ ಬರುತ್ತೆ ರೀ.
ಹೌದ್ರಾ?
ಹ್ಞೂ ಸರ್.
ಓಕೆ, ಗಾಡಿ ಏನು ಫುಲ್ ಕ್ಯಾಶಲ್ಲಿ ಕೊಟ್ಟು ತೊಗೊಂದಿರೋ ಏನು ಲೋನಲ್ಲಿ ತೊಗೊಂದಿರಾ?
ಇಲ್ಲ ಸರ್, ಲೋನ್ ಮಾಡಿಸಿದ್ವಿ.
ಮಾಡಿಸಿರಿ?
ಹಾಂ.
ಓಕೆ.
ಡೌನ್ ಪೇಮೆಂಟು ಒಂದು ಮೂವತ್ತು ಕಟ್ಟಿವಿ ಸರ್.
ತಾವು ಡೌನ್ ಪೇಮೆಂಟು 1,30,000 ಕಟ್ಟಿರಿ?
ಹ್ಞೂ ಸರ್.
ಓಕೆ ಸರ್, ಅಂದರೆ ಎಷ್ಟು ವರ್ಷದ ಮಾಡಿಸಿರಿ ಕಂತು ನೀವು?
4 ವರ್ಷ ಮಾಡಿಸಿ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ಒಂದು ಕಂತಿಗೆ ಎಷ್ಟು ಬರ್ತೈತೆ ರೀ ಸರ್?
₹12,638 ಬರುತ್ತೆ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ಇವಾಗ ಗಾಡಿ ಅಂತೂ ಅಂದ್ರೆ ನಿಮ್ಮ ನಿಮ್ಮ ಇದ್ರ ಮ್ಯಾಗ ಲೋನ್ ಆಗೈತೆ ರೀ ಈಗ ಆಲ್ರೆಡಿ?
ಹಾಂ, ಆಗೈತೆ ರೀ.
ಇವಾಗ ಗಾಡಿ ಲೋನ್ ಕಂಟಿನ್ಯೂ ಕೊಡ್ತೀರಲ್ಲ ನೀವು?
ಹೌದು ರೀ.
ಓಕೆ ಸರ್, ಗಾಡಿ ಗೀಚ್ ಬೀಳೋದಾಗಿರ್ಬೋದು, ಗಾಡಿ ಆಕ್ಸಿಡೆಂಟ್ ಈ ಥರ ಏನೋ ಇಲ್ಲ, ಟಚಪ್ ಐತೆ ಏನೋ ಆಗಿಲ್ಲಲ್ಲ ರೀ? ಇವಾಗ ಗಾಡಿ ತೊಗೊಂಡು ನೀವು ಒಂದೇ ವಾರ ಆಗೈತೆ ರೀ, ಆದ್ರೆ ಸಣ್ಣ ಪುಟ್ಟ ಏನೋ ಅಂದ್ರೆ ಗೀಚ್ ಬೀಳೋದಾಗಿರ್ಬೋದು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ ಗಾಡಿ? ಯಾವ ಉದ್ದೇಶದಿಂದ ಕೊಡಾಕತ್ತೀರಿ ನೀವು?
ಏನೇನಿಲ್ಲ ರೀ. ಏನಿಲ್ಲ ರೀ, ನಮಗೆ ತರಕಾರಿ ವ್ಯಾಪಾರ ಆಗ್ತಾ ಇಲ್ಲ ಅಂತ ಕೊಡ್ತಾ ಇದೀವಿ.
ತರಕಾರಿ ವ್ಯಾಪಾರಕ್ಕೋಸ್ಕರ ನೀವು ಗಾಡಿ ತೊಗೊಂಡಿರಿ, ನಿಮ್ಗೆ ವ್ಯಾಪಾರ ಆಗಕತ್ತೀರಿ ಅಂತ ಹೇಳ್ತಾರೆ ಗಾಡಿ ಕೊಡಾಕತ್ತೀರಿ ನೀವು.
ಹೌದು ರೀ.
ಓಕೆ ಸರ್, ಏನು ಹೇಳ್ತೀರಿ ಸರ್ ತಾವು ಪ್ರೈಸ್ ಇವಾಗ ವೆಹಿಕಲ್ಗೆ?
ನಾವು ಒಂದು ಮೂವತ್ತು ಹೇಳಿದ್ವಿ ಸರ್, ಒಂದು ₹5,000 ಕಡಿಮೆ ಕೊಟ್ಟರೆ ಬಿಟ್ಬಿಡ್ತೀನಿ ಸರ್ ಗಾಡಿ.
ತಾವು ಡೌನ್ ಪೇಮೆಂಟ್ ಕಟ್ಟಿರೋದು ಕೂಡ 1,30,000, ನೀವು ಕೊಡೋ ರೇಟ್ ಕೂಡ ಒಂದು ಲಕ್ಷದ 25,000, ₹5,000 ನೆಗೋಷಿಯೇಟ್ ಮಾಡಿದ್ರು ಕೂಡ.
ಒಂದು ಇಪ್ಪತ್ತೈದು. ಹಾಂ ಸರ್.
ಓಕೆ, ನೀವು ಗಾಡಿ ತೊಗೊಂಡು ಆ ಕಡೆ ಈ ಕಡೆ ರನ್ನಿಂಗ್ ಕೂಡ ಮಾಡಿಲ್ಲ, ಬರೀ ಜಸ್ಟ್ 200 ಕಿಲೋಮೀಟ್ರ್ ಓಡಿಸಿರಿ.
200 ಕಿಲೋಮೀಟ್ರ್ ಸರ್.
ತರಕಾರಿ ವ್ಯಾಪಾರಿಗೆ ಅಂತೇಳಿ ತೊಗೊಂಡ್ರೆ ನಿಮ್ಗೆ ವ್ಯಾಪಾರ ಏನದ ಅದು ನಿಮ್ಗೆ ಕರೆಕ್ಟ್ ಆಗಕತ್ತಿಲ್ಲ ಅಂತ ಹೇಳ್ತಾರೆ, ಗಾಡಿ ಕೊಡಾಕತ್ತೀರಿ ಹೊಳ್ಳಿ ವಾಪಸ್.
ಹೌದು ಹೌದು ಸರ್.
ಓಕೆ, ಲೋನ್ ಕಂಟಿನ್ಯೂನೇ ಕೊಡ್ತೀರಿ ಗಾಡಿ ಮಾತ್ರ?
ಹೌದು ರೀ.
ನಿಮಗೆ ಮಾತ್ರ 1,25,000 ಕೊಟ್ರೆ ನೀವು ಗಾಡಿ ಕೊಡ್ತೀರಿ?
ಹೌದು ಸರ್.
ಓಕೆ, ಅಂದರೆ ಒಂದು ಇಪ್ಪತ್ತೈದು ಫೈನಲ್ ರೇಟ್ ಆಗುತ್ತೆ ಏನು ಸರ್? ನಿಮ್ಮ ಹತ್ರ ಬಂದರೆ ಇದರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಿ? ಯಾಕಂದ್ರೆ
ಇಲ್ಲ ಇಲ್ಲ ಸರ್, ಇದೇ ಫೈನಲ್ ಸರ್.
ಯಾಕಂದ್ರೆ ರೀ, ಇವಾಗ ನೀವು ಹೊಸ ಗಾಡಿ ತೊಗೊಂಡ್ರಿ ಸರ್, ಒಂದೇ ವಾರ ಆಗೈತಿ.
ಹ್ಞೂ ಸರ್.
ಯಾಕಂದ್ರೆ ಅವ್ರು ನಿಮ್ಮ ಗಾಡಿ ತೊಗೊಳಕ್ ಪಲ್ತೀನಿ, ಅವರಿಗೆ ಶೋರೂಮ್ದಾಗೆ ಇದೇ ಥರ ಗಾಡಿ ಬರ್ತೈತಲ್ಲ ರೀ ಹೊಸದು, ಅವರೇ ಓನರ್ ಆಕ್ಕಾರ ಗಾಡಿ ಮಾಲಕರು ಕೂಡ.
ಹೌದು.
ಯಾಕಂದ್ರೆ ನಿಮ್ಮ ಹೆಸರಲ್ಲಿ ಆಗಿರತಕ್ಕಂಥ ಗಾಡಿ ತೊಗೊಂಡು ಅವರು ಲೋನ್ ಕಂಟಿನ್ಯೂ ಕಟ್ಟೋ ಬದಲು ಅವರೇ ತೊಗೊಂಡ್ಬಿಟ್ಟು ಶೋರೂಮಲ್ಲಿ ಅವ್ರ ಹೆಸರಲ್ಲಿ ಲೋನ್ ಆಗಿಬಿಟ್ಟು ಅವ್ರು ಕಟ್ಕೋತ ಹೋಗ್ಬಿಡ್ತಾರಲ್ಲ ರೀ.
ಹೌದು.
ಅದಕ್ಕೆ ನಿಮ್ಮ ಗಾಡಿ ತೊಗೊಳೋದು ಅವ್ರಿಗೆ ಉದ್ದೇಶ ಏನಿರ್ತೈತೆ ಅಂದ್ರೆ, ನೀವು ಕಡಿಮೆ ರೇಟಿಗೆ ಕೊಡ್ಲಾಕತ್ತೀರ ಅನ್ನೋದು ಒಂದು ಉದ್ದೇಶದಿಂದ ನಿಮ್ಮ ಗಾಡಿ ತೊಗೊಳಕ್ಕೆ ಇಷ್ಟಪಡ್ತಾರೆ.
ಸರ್, ನಾನು ಹೇಳ್ದ್ನಲ್ಲ ಸರ್, ಮತ್ತೆ ಒಂದು ಮೂವತ್ತು ಕಟ್ಟಿದ್ರೆ 5,000 ಬಿಟ್ಟು ಬಿಡ್ತೀನಿ ಸರ್.
ಅದೇ ಅದೇ.
6 ದಿನಕ್ಕೆ ₹5,000 ಹೋದ್ರೆ ಹೋಗೈತೆ, ನಾವೇನು ಇದು ದುಡ್ಕೊಂಡಿಲ್ಲ ಏನಿಲ್ಲ, ಸುಮ್ಮನೆ ಕಾಯಿಗಡ್ಡೆ ಹಾಕ್ಯಂಡು ಹೋಗೀವಿ.
ಹ್ಞೂ ಹ್ಞೂ ಹ್ಞೂ
ವ್ಯಾಪಾರ ಆಗವಲ್ತು ಸರಿಗೆ, ಅದಕ್ಕೆ ಅಂತ ನಿಲ್ಲಿಸ್ಬಿಟ್ಟಿವಿ ಸರ್ ಅಂತ ಹೇಳಿದ್ರು.
ಹ್ಞೂ ಹೌದು, ನೀವು ಆದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ, ಪಾಪ ತೊಗೊಂಡ್ಬಿಟ್ಟು ಒಂದೇ ವಾರ ಆಗೈತಿ.
ಹೌದು ರೀ.
ಹ್ಞೂ ಹ್ಞೂ ಓಕೆ ಸರ್, ಗಾಡಿಗೆ ಏನು ಗೀಜಾತ್ ಏನೂ ಬಿದ್ದಿಲ್ಲ ರೀ ಸರ್? ಅಂದರೆ ಶೋರೂಮ್ ಪೀಸ್ ಯಾವ ಥರ ಐತಿ ಅದೇ ಥರ ಇಟ್ಟಿರ್ತಾವೆ.
ಏನೇನಿಲ್ಲ ರೀ. ಎಲ್ಲಿ ಒಂದು ಕಚ್ಚಿಗೂ ಇಲ್ಲ ಸರ್.
ಹ್ಞೂ ಹ್ಞೂ ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗೆಲ್ಲ ಐತಲ್ಲ ರೀ ಈಗ?
ಹಾಂ, ಆಯ್ತು ರೀ. ಈಗ ರಿಜಿಸ್ಟ್ರೇಷನ್ ಆಯ್ತು ಅಂದ್ರೆ ಡಾಕ್ಯುಮೆಂಟ್ ಎಲ್ಲ ಕೈಯಲ್ಲಿ ಬರ್ತವೆ ಮತ್ತೆ.
ಇವಾಗ ರಿಜಿಸ್ಟ್ರೇಷನ್ ಆಗಿಲ್ಲ ರೀ ನಿಮ್ಮ ಗಾಡಿ?
ಇನ್ನೂ ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಈ ವಾರದಾಗ ಕರಿತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಹೌದು ಸರ್.
ಓಕೆ, ರಿಜಿಸ್ಟ್ರೇಷನ್ ಐತಂದ್ರೆ ಇವಾಗ FC insurance ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಚಲ್ತಿಯಲ್ಲಿ ನಡೀತೈತೆ ರೀ?
ಹೌದು ರೀ.
ಹ್ಞೂ ಓಕೆ ಸರ್, ಇವಾಗ ನಿಮ್ಮ ಹೆಸ್ರಲ್ಲೇನೆ?
ಇನ್ಸೂರೆನ್ಸ್ಗೂ ಕೊಟ್ಬಿಟ್ರು ಸರ್ ಆಗಲೇ.
ಹಾಂ ರೀ.
ಇನ್ಸೂರೆನ್ಸ್ಗೂ ಆಗಲೇ ಕೈಯಲ್ಲಿ ಕೊಟ್ಬಿಟ್ಟಿದ್ದಾರೆ.
ಇನ್ಸೂರೆನ್ಸ್ ಕೊಟ್ರಿ?
ಹ್ಞೂ ಸರ್.
ಕಟ್ಯಾರ ರೀ ಈಗ?
ಹಾಂ, ಅದು ಇನ್ಸೂರೆನ್ಸ್ ಕೊಟ್ಟಾರ, FC ಈಗ RC card ಒಂದು ಬಂದುಬಿಟ್ರೆ ಆಯ್ತು.
ಇವಾಗ ಗಾಡಿ ರಿಜಿಸ್ಟ್ರೇಷನ್ ಆಗಿಬಿಟ್ರೆ ಸಾಕು, ಇವಾಗ ಇನ್ಸೂರೆನ್ಸ್ ಎಲ್ಲ ಕಟ್ಟಿ ಕೊಟ್ಟರು ಅವ್ರು ಈಗ?
ಹ್ಞೂ ಸರ್.
ಓಕೆ, ಇವಾಗ FC RC card ನಿಮ್ಮ ಹೆಸರಲ್ಲಿ ಆಗಿರತಕ್ಕಂಥ RC card ಒಂದು ಕೊಟ್ಟು ಬಿಟ್ಟರೆ ಸಾಕು, ಆಯ್ತು. ನಿಮ್ಮ ಗಾಡಿ ಅಂತೂ ನಿಮ್ಮ ಕೈಯಾಗ ಪರ್ಫೆಕ್ಟ್ಫುಲ್ ಆಗುತ್ತೆ ನಿಮ್ಮ ಹೆಸರಲ್ಲೇ.
ಹೌದು ರೀ.
ಇವಾಗ ಗಾಡಿ ಯಾರು ಏನು ತೊಗೊಳಕ್ಕೆ ಬರ್ತಾರಲ್ಲ ನಿಮ್ಮ ಹೆಸರಲ್ಲಿ ತ್ರೋನೇ ಅವ್ರಿಗೆ ಲೋನ್ ಕಂಟಿನ್ಯೂ ಗಾಡಿ ಕೊಡಕ್ಕೆ ನೀವು ರೆಡಿ ಇದ್ದೀರಾ?
ರೆಡಿ ಇದೀವಿ ಸರ್.
ಹ್ಞೂ ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಬಳ್ಳಾರಿ ಸರ್, ಕೊಳಗಲ್ಲು ಗ್ರಾಮ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ?
ಹಾಂ, ಇದೇ ನಂಬರ್ ನೋಡಿರಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದವ್ರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
Okay sir, okay sir.
Okay, thank you sir.
Thank you.